ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆ ಡಿ ಪಿ ಸ್ವಾಮಿರವರು ಕೂಡ ವಿವರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಾ ನಮ್ಮ ಮಂಡ್ಯದಲ್ಲಿ ಸಮ್ಮೇಳನದ ಸಮಯದಲ್ಲಿ ಏನೇನಾಯಿತು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಅದಾದ ನಂತರ ತಕ್ಷಣ ಮಹೇಶ್ ಜೋಶಿರವರು ಕಾರ್ಯಕಾರಿ ಮಂಡಳಿಯನ್ನು ವಜಾ ಮಾಡಿದ್ರು. ಕಾರ್ಯಕಾರಿ ಮಂಡಳಿಯನ್ನ ವಜಾ ಮಾಡುವ ಹಕ್ಕು ಅವ್ರಿಗೆ ಇರಲಿಲ್ಲ. ಹಾಗಾಗಿ ಎಲ್ಲರೂ ಸ್ಟೇ ಇದು ಕೋರ್ಟ್ಗೆ ಹೋದಾಗ ಅಲ್ಲಿ ಸ್ಟೇ ಆರ್ಡರ್ ಕೊಟ್ಟರು. ಆ ಸ್ಟೇ ಆರ್ಡರ್ನು ಅವರು ವೆಕೇಟ್ ಮಾಡ್ಸೋದಾಗ್ಲಿ ಅಥವಾ ಅದ್ರ ಬಗ್ಗೆ ಒಂದು ವಿಚಾರಣೆ ಮುಂದೆ ಹೋಗೋದಾಗ್ಲಿ ಮಾಡ್ತಾ ಇಲ್ಲ. ಆ ಇದನ್ನ ಈ ಸ್ಟೇ ಆರ್ಡರ್ನ ಇಲ್ಲಿ ಬೈಲಾದಲ್ಲಿ ಇವಾಗ ಮುಂದೆ ಜೂನ್ ಇಪ್ಪತ್ತೆರಡಕ್ಕೆ ಮಾಡ್ತಾ ಇದ್ದಾರೆ. ಈ ಬೈಲಾದಲ್ಲಿ ಏನು ಕೋರ್ಟಲ್ಲಿ ಇದೆ ಕೇಸು, ಇದರ ಸ್ಟೇ ಆರ್ಡರ್ ಕೊಟ್ಟಿದ್ದಾರೆ, ಅದ್ರ ಮೇಲೇನೆ ಅವರು ಯಾವುದೇ ಜಿಲ್ಲಾ ಘಟಕದ ಅಧ್ಯಕ್ಷರು ಯಾವುದೇ ಕಾರಣದಿಂದ ಅಧ್ಯಕ್ಷರ ಸ್ಥಾನ ತೆರವಾದಾಗ ಇವರೇನೆ ಅದನ್ನ ಅವ್ರು ಇವರೇನೆ ನಾಮನಿರ್ದೇಶನ ಮಾಡಬಹುದು ಅಂತ ಹೇಳಿದ್ದಾರೆ. ಹಾಗೇನೆ ಎಲ್ಲ ಕಾರ್ಯಕಾರಿ ಮಂಡಳಿಯವ್ರನ್ನ ಇವರು ತೆಗಿಬೋದು, ಅದು ಆನಂದದ ಸಿದ್ಧಾಂತ, ಡಾಕ್ಟ್ರಿನ್ ಆಫ್ ಪ್ಲೆಜರ್ ಅಂತ ಹೇಳಿ ಇದರ ಪ್ರಕಾರ ಕೇಂದ್ರ ಪರಿಷತ್ತಿನ ಅಧ್ಯಕ್ಷರ ಅನುಮೋದನೆಯೊಂದಿಗೆ ಇವರು ಕಾರ್ಯಕಾರಿ ಸಮಿತಿನಲ್ಲಿ ಯಾರನ್ನ ಬೇಕಾದ್ರೂ ತೆಗಿಬೋದು, ಯಾರನ್ನ ಬೇಕಾದ್ರೂ ಸೇರ್ಕೋಬೋದು ಸೇರಿಸ್ಕೋಬೋದು, ಅಧ್ಯಕ್ಷರನ್ನು ಇವರೇ ಆಯ್ಕೆ ಮಾಡಬಹುದು, ಇದನ್ನೆಲ್ಲ ಹೇಳಿದ್ದಾರೆ. ಆದರೆ ಇದು ಡಾಕ್ಟ್ರಿನ್ ಆಫ್ ಪ್ಲೆಜರ್ ಅನ್ನೋದು ಪ್ರೆಸಿಡೆಂಟ್ ಅವ್ರಿಗೆ ಮತ್ತೆ ಗವರ್ನರ್ಗೆ ಮತ್ತೆ ಡಿ ಸಿ ಅವ್ರಿಗೆ ಇರ್ತಕ್ಕಂಥ ಒಂದು ಅಧಿಕಾರ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ಸೊ ಇದನ್ನ ಇಲ್ಲಿ ಚಲಾಯಿಸ್ಬೇಕು ಅಂತಿದ್ದಾರೆ. ಕೋರ್ಟಲ್ಲಿ ಆಗ್ಲೇ ಇರೋವಾಗ ಈ ಸಮಸ್ಯೆಯ ಬಗ್ಗೆ ಒಂದು ವಿಚಾರಣೆ ಇರೋವಾಗ ಅದನ್ನೇ ಇಲ್ಲಿ ತಿದ್ದುಪಡಿ ಮಾಡ್ತೀನಿ, ತಿದ್ದುಪಡಿ ಮಾಡಿಕೊಂಡು ಆಮೇಲೆ ಅವರು ಕೋರ್ಟ್ಗೆ ಹೋಗ್ತೀವಿ ಅನ್ನೋ ಒಂದು ಮನೋಭಾವದಲ್ಲಿ ಇದ್ದಾರೆ ಅಂತ ಒಂದು. ಜೊತೆಗೆ ನಿಮ್ಗೆ ಹೇಗೆ ಅವರು ಈ ಮಂಡ್ಯಕ್ಕೆ ಬರೋದಿಲ್ಲ, ಮಂಡ್ಯದಲ್ಲಿ ತುಂಬಾ ಏನೋ ನನಗೆ ಜೀವ ಬೆದರಿಕೆ ಇದೆ, ಎಲ್ಲರೂ ನಮ್ಗೆ ಬಹಳ ನಿಂದನೆ ಮಾಡಿದ್ರು, ಅಪಮಾನ ಮಾಡಿದ್ರು ಅಂತ ಎಲ್ಲ ಹೇಳ್ತಾರಲ್ಲ, ಆ ಹಾಗಿದ್ದ ಮೇಲೆ ಮಂಡ್ಯದ ಸಾರ್ವಜನಿಕರು ಕೊಟ್ಟ ದುಡ್ಡನ್ನ ಇವ್ರು ಯಾಕೆ ಇಟ್ಕೊಂಡಿದ್ದಾರೆ? ಮಂಡ್ಯದ ಸಾರ್ವಜನಿಕರು, ಹಾಲು ಉತ್ಪಾದಕರ ಸಂಘದವರು, ಚಾಮಶುಗರ್ ಅವರು, ಇವರೆಲ್ಲರೂ ಕೂಡ ಸಮ್ಮೇಳನಕ್ಕೋಸ್ಕರ ದುಡ್ಡು ಕೊಟ್ರು. ನಮ್ಮ ರಥ ಮತ್ತೆ ಕಲಾವಿದರು ಹಳ್ಳಿ ಹಳ್ಳಿಗೆ ಹೋದಾಗ ಅದಕ್ಕೆ ಸಂತೋಷ ಪಟ್ಟು ಜನಗಳು ಅಷ್ಟು ಆಸಕ್ತಿಯಿಂದ ಎರಡು ಸಾವಿರ, ಐದು ಸಾವಿರ, ಮೂರು ಸಾವಿರ ಹೀಗೆ ಹಾಕಿ ಕೊಟ್ರು. ಅದನ್ನ ಇವ್ರು ಇಟ್ಕೊಂಡು ಈ ಕೇಸ್ ಇದೆ ಅದಕ್ಕೆ ನಾನು ದುಡ್ಡು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೆ ಕಾರ್ಯಕಾರಿ ಮಂಡಳಿಯಲ್ಲಿ ಇವ್ರು ಏನು ಹದಿನೈದು ಲಕ್ಷ ಕೊಡ್ತೀವಿ ಅಂತ ಒಪ್ಕೊಂಡು ಅದು ರೆಸಲ್ಯೂಷನ್ ಆಗಿದೆ, ಅದನ್ನ ಕೂಡ ಇವರು ನಾವು ಏನೋ ಕೇಸ್ ಇದೆ ಇಲ್ಲಿ ಕೊಡಕ್ಕಾಗಲ್ಲ ಅಂತ ಅವರು ಯಾವುದೇ ಒಂದು ಚರ್ಚೆಗೂ ಬರದೆ ಕೊಟ್ಟಿದ್ದಾರೆ. ಆದ್ರೆ ಅವರು ಅವರು ಕೊಡ್ಬೇಕಾಗಿರೋದು ಅದು ಕೇಂದ್ರ ಪರಿಷತ್ತಿಂದ ಕೊಡ್ಬೇಕಾಗಿರೋದು. ಕೇಂದ್ರ ಪರಿಷತ್ತಲ್ಲಿ ಪುಸ್ತ ಪುಸ್ತಕಗಳಿಗಾಗ್ಲಿ ಇದಕ್ಕಾಗ್ಲಿ ಎಲ್ಲ ಕೊಡ್ತಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ದುಡ್ಡುಗಳನ್ನ ಕಳಿಸ್ತಾ ಇದ್ದಾರೆ. ಹಾಗೇನೆ ನಾವು ಕೂಡ ಬಿಲ್ಸ್ ಕೊಟ್ಟಿದ್ದೀವಿ, ಆ ಬಿಲ್ಸನ್ನ ನೇರವಾಗಿ ಅವ್ರಿಗೆ ಕೊಡ್ಬೋದು. ಯಾವ್ಯಾವ್ದಕ್ಕೆ ಬಿಲ್ಸ್ ಕೊಟ್ಟಿದ್ದೀವೋ ಬಿಗ್ ಪ್ರಿಂಟ್ಸ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ನಾವೇನೇನು ಸೌಲಭ್ಯಗಳನ್ನ ಪಡ್ಕೊಂಡಿದೀವಿ, ಅವ್ರ ಬಿಲ್ಸ್ ಏನು ಕೊಟ್ಟಿದೀವಿ, ಅದನ್ನ ಡೈರೆಕ್ಟ್ ಆಗಿ ಅವ್ರಿಗೆ ಕೊಡ್ಬೋದು ಅವರು. ಸೊ ಇದು ಒಂದು ಆಗಿಲ್ಲ. ಮತ್ತೆ ಆಗ್ಲೇನೆ ನಲವತ್ತು ಕೋಟಿ ಕೇಳಿದ್ದಾರೆ. ಇಲ್ಲಿ ಅವ್ರಿಗೇನು ಎರಡೂವರೆ ಕೋಟಿ ಕೊಟ್ಟಿರೋಂಥ ಒಂದು ಇದಕ್ಕೆ ಲೆಕ್ಕನೇ ಕೊಟ್ಟಿಲ್ಲ ಅವರು. ಹಾಗೆ ಇದನ್ನೆಲ್ಲ ಕೇಳಿ ಆಮೇಲೆ ಇನ್ನೊಂದು ಏನಾಗ್ತಿದೆ ಅಂತಂದ್ರೆ, ನಮ್ಮ ಸಮಯ ಈ ತರ ಕೋರ್ಟಲ್ಲಿ ಕೇಸ್ ಹಾಕೊಂಡು ನಮ್ಮ ಸಮಯ ಮತ್ತೆ ಹಣ ಎರಡೂ ಕೂಡ ನಮ್ಗೆ ಬಹಳ ವ್ಯರ್ಥ ಆಗ್ತಾ ಇದೆ ಇದರಿಂದ. ಅದರಿಂದ ನಾವು ಕೋರ್ಟ್ಗೆ ಹೋಗೋದಕ್ಕಿಂತ ಹೆಚ್ಚಾಗಿ ನಾವು ಒಂದು ಜನ ಚಳುವಳಿಯನ್ನೇ ನಡೆಸಬೇಕು ಅಂತ ಹೇಳಿ ನಾವು ಎಲ್ಲರೂ ಕೂಡ ಹೊರಟಿದ್ದೀವಿ. ಸಮಾನ ಮನಸ್ಕರು, ಬುದ್ಧಿಜೀವಿಗಳು ಎಲ್ಲರೂ ಕೂಡ ಇದಕ್ಕೆ ಒಂದು ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ. ಇದನ್ನ ನಾಲ್ಕು ಈ ಸಂಬಂಧ ಸಮಾನ ಮನಸ್ಕರ ಒಕ್ಕೂಟ ತೀರ್ಮಾನದಂತೆ ಒಂದು ನಾಲ್ಕು ವಿಭಾಗಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಮೊದಲಿಗೆ ದಿನಾಂಕ ಹದಿನೇಳು ಐದು ಇಪ್ಪತ್ತೈದರಂದು ಮಂಡ್ಯದಲ್ಲಿ ಪ್ರಥಮವಾಗಿ ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ. ಈ ಒಂದು ಸಮಾವೇಶದಲ್ಲಿ ನಾಡಿನ ಹಿರಿಯ ಸಾಹಿತಿಗಳು, ಚಿಂತಕರು, ಡಾಕ್ಟರ್ ಮುದ್ದುಕೃಷ್ಣರವರು, ಮುಖ್ಯಮಂತ್ರಿ ಚಂದ್ರು ಚಂದ್ರೂರವರು, ಹಂಪ ನಾಗರಾಜ, ಎಲ್ಲರೂ ಅನೇಕರು, ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಬರ್ತಿದ್ದಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮಗೆ ಎಲ್ಲ ಸಾರ್ವಜನಿಕರ ಒಂದು ಬೆಂಬಲ ಬೇಕು, ಒಂದು ಪ್ರೋತ್ಸಾಹ ಬೇಕು. ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಸರಿಯಾದ ದಿಕ್ಕಿನಲ್ಲಿ ತಗೊಂಡೋಗ್ಬೇಕು. ನೀವು ನೋಡ್ತಿರೋ ಹಾಗೆ ಮಂಡ್ಯದಲ್ಲಿ ಇದೆಲ್ಲ ಗೊಂದಲ ಸೃಷ್ಟಿಸಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಈಗ ಒಂದು ಕಾರ್ಯಕ್ರಮಗಳನ್ನು ನಡೀಸಕ್ಕಾಗ್ತಿಲ್ಲ. ಹಾಗೇನೆ ಅವ್ರಿಗೆ ಸದಸ್ಯತ್ವ ರದ್ದು ಮಾಡುವಂತ ಅಧಿಕಾರನೂ ಇಲ್ಲ ಅವ್ರಿಗೆ. ಆ ಅದನ್ನು ಕೂಡ ಇವಾಗ ಇದರಲ್ಲಿ ಸೇರ್ಪಡೆ ಮಾಡಿಸ್ಕೊತಿದ್ದಾರೆ. ಹಾಗೇನೇನೆ ಈಗಾಗ್ಲೇ ಒಂದಿಬ್ರು ಇದನ್ನ ರದ್ದು ಮಾಡಿದ್ದಾರೆ. ಆಮೇಲೆ ಮುದ್ದೇಗೌಡರು, ನಾನು ಮತ್ತೆ ಈಗ ಅನೇಕ ಜನರು, ಒಂದು ಏಳೆಂಟು ಜನನ ಸೇರಿಸಿ ನಾವೆಲ್ಲ ಅವ್ರಿಗೆ ಕೊಲೆ ಮಾಡೋದಕ್ಕೆ ಮತ್ತೆ ಬಂದಿದ್ದಂತಹ ಎಲ್ಲ ಜಿಲ್ಲಾ ಅಧ್ಯಕ್ಷರಿಗೆ, ಕಾರ್ಯಕಾರಿ ಮಂಡಳಿಲಿ ನಾವು ಅವ್ರಿಗೆಲ್ಲ ತೊಂದರೆ ಮಾಡಿದ್ವಿ, ಅವ್ರಿಗೆ ಏನೋ ಹೊಡೆದಾಟಕ್ಕೆ ಹೋಗಿದ್ವಿ ಅಲ್ಲಿಗೆ, ನಾವಿದಕ್ಕೆ ಪ್ರೋತ್ಸಾಹ ಕೊಟ್ವಿ ಅಂತ ಹೇಳಿ ಈ ಥರ ಎಲ್ಲ ಆಪಾದನೆ ಮಾಡಿದ್ದಾರೆ. ಮುದ್ದೇಗೌಡರು ಅವ್ರಿಗೆ ಲೆಟರ್ ಬರೆದಿದ್ದಾರೆ, ಯಾರಿಗೆ ಅಧ್ಯಕ್ಷರಿಗೆ ಲೆಟರ್ ಬರೆದಿದ್ದಾರೆ. ಅವರು ನಮ್ಮ ಮೇಲೆ ಕೊಲೆ ಬೆದರಿಕೆ ಇದೆ, ಇವರಿಂದಾಗಿ ಕೊಲೆ ಬೆದರಿಕೆ ಆಯಿತು ಅಂತ ಹೇಳಿ ಬರೆದಿದ್ದಾರೆ. ಈಗಾಗಲೇ ಒಂದಿಬ್ರು ಮೂರು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ನನಗೂ ಬರ್ಬೋದು, ಇನ್ನೊಬ್ರಿಗೂ ಬರ್ಬೋದು. ಆಗ್ಲೇ ಜಯಪ್ರಕಾಶ್ ಗೌಡ್ರ ಮೇಲೂ ಒಂದು ಕೇಸ್ ಹಾಕಿದ್ದಾರೆ. ಈ ತರ ಕೇಸ್ಗಳು ಮಾಡ್ತಾ ಹೋದ್ರೆ ಇವರು ನಾವು ಹೇಗೆ ನಾವು ಸಮಯ ಮತ್ತೆ ನಮ್ಮ ಇದನ್ನ ನಾವು ಬೇರೆ ಕಾರ್ಯಕ್ರಮಗಳತ್ತಾಗ್ಲಿ ನಮ್ಮ ಕೆಲಸಗಳತ್ತಾಗ್ಲಿ ನಾವು ಹೇಗ್ ಮಾಡೋದು? ಇದು ತುಂಬಾ ತಪ್ಪು, ತುಂಬಾ ಕೇಸ್ಗಳಾಗ್ತಿದ್ದಾರೆ. ಇದಕ್ಕೆಲ್ಲ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಎಲ್ರೂ ನಾವು ಕೇಳ್ಕೊಳ್ತಾ ಇದ್ದೇವೆ. ಈ ಸಂಬಂಧ ನಾಲ್ಕು ಐದು ಇಪ್ಪತ್ತೈದರ ಸಂಜೆ ನಾಲ್ಕು ಗಂಟೆಗೆ ಕರ್ನಾಟಕ ಸಂಘದ ಕೆ ವಿ ಶಂಕರೇಗೌಡ ಸಭಾಂಗಣದಲ್ಲಿ ಮಂಡ್ಯ ಜಿಲ್ಲೆ ಎಲ್ಲ ಹಿರಿಯ ಸಾಹಿತಿಗಳೆಲ್ಲ ಸೇರಿ ಒಂದು ಸಭೆ ಮಾಡೋಣ ಅಂತೇಳಿ ಕೇಳ್ ಹೇಳ್ತಾ ಇದ್ದೇವೆ. ಹಾಗೆಯೇ ಹದಿನೇಳನೇ ತಾರೀಕು ಒಂದು ದೊಡ್ಡ ಸಮಾವೇಶವನ್ನು ಮಾಡಿ ಡಿ ಸಿರವರಿಗೆ ನಮ್ಮ ಮನವಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಒಂದು ಯೋಜನೆ ಹಾಕೊಂಡಿದ್ದೇವೆ.